Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ 27/6/2017 ಮಂಗಳವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ 5:56ಕ್ಕೆ, ಸೂರ್ಯ ಅಸ್ತ ಸಂಜೆ 6:49ಕ್ಕೆ, ಚಂದ್ರ ಉದಯ ಬೆಳಿಗ್ಗೆ 9:04ಕ್ಕೆ, ಚಂದ್ರ ಅಸ್ತ ರಾತ್ರಿ 9:05ಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ ತಿಥಿ ಚತುರ್ಥಿ, ನಕ್ಷತ್ರ ಆಶ್ಲೇಷ. ಇನ್ನು ಆಯಾ ರಾಶಿ ಭವಿಷ್ಯಗಳನ್ನ ನೋಡೋಣ. ಇಂದು ಆಯಾ ರಾಶಿಯವರಿಗೆ ಯಾವ ಯಾವ ಫಲ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಇಂದು ದುಗುಡ ಅನುಮಾನಗಳೆಲ್ಲ ಬಹುತೇಕ ತಿಳಿಯಾಗಲಿವೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಹೊಂದಾಣಿಕೆಯಿಂದ ನೆಮ್ಮದಿಯನ್ನು ಕಾಣುತ್ತೀರಿ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ವೃತ್ತಿರಂಗದಲ್ಲಿ ಸಹೋದ್ಯೋಗಿಗಳಿಗೆ ಸಹಕಾರ, ಸಮಾಧಾನ ಅತ್ಯಗತ್ಯವಾಗಿದೆ. ಅಷ್ಟೇ ಅಲ್ಲದೆ ಶುಭ ಕಾರ್ಯಗಳಿಗೆ ಸ್ವಲ್ಪ ಅಡೆತಡೆ ಉಂಟಾಗುವ ಸಾಧ್ಯತೆಗಳು ಇವೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿರುವವರಿಗೆ ಸಾಮಾಜಿಕ ಪ್ರತಿಷ್ಠಿತ ಕಾರ್ಯಗಳಿಗಾಗಿ ಧನವ್ಯಯ ಮಾಡುತ್ತೀರಾ. ಹಣವು ನೀರಿನಂತೆ ಖರ್ಚಾಗುತ್ತದೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರಿಗೆ ಉದ್ಯೋಗಿಗಳಿಗೆ ಅನಿರೀಕ್ಷಿತ ರೀತಿಯಲ್ಲಿ ದೂರದ ಊರಿಗೆ ವರ್ಗಾವಣೆ ಆಗುವ ಸಾಧ್ಯತೆಗಳಿವೆ. ಶುಭ ದಿನವಾಗಿದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರಿಗೆ ಪರಿಶುದ್ಧ ತಿಳುವಳಿಕೆಯಿಂದ ಮನಸ್ಸು ನಿರ್ಮಲವಾಗುತ್ತದೆ. ಹಾಗೆಯೇ ಇಂದು ಒಳ್ಳೆ ಮನಸ್ಸಿನಿಂದ ಕೈಗೊಳ್ಳುವ ಕಾರ್ಯಗಳು ಕೈಗೂಡುತ್ತವೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಉಪಯುಕ್ತ ಮಾಹಿತಿಯಿಂದ ಹರ್ಷ, ಸಮಾಧಾನಕರವಾದ ವಾತಾವರಣ, ಸಮೀಪದಲ್ಲಿ ಪ್ರವಾಸಗಳು ಸಂಭವವಾಗಿವೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರಿಗೆ ಹಿರಿಯರು ತೀರ್ಥಯಾತ್ರೆ ಹೊರಡಲಿದ್ದಾರೆ. ದಿನಾಂತ್ಯದಲ್ಲಿ ಕಿರು ಸಂಚಾರವಿದೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರಿಗೆ ಕಲಾವಿದರಿಗೆ ತೃಪ್ತಿದಾಯಕ ಧನಾಗಮನ ಸಾಧ್ಯವಾಗುತ್ತದೆ. ಇಂದು ಶುಭ ದಿನವಾಗಿದೆ. ಇನ್ನು ಧನುಷ್ ರಾಶಿ. ಧನುಷ್ ರಾಶಿಯಲ್ಲಿರುವವರು ರಾಜಕೀಯದಲ್ಲಿ ಗೌರವ ಸ್ಥಾನಮಾನ ಸಿಗುತ್ತದೆ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರುವವರು ಹಿರಿಯ ಅಧಿಕಾರಿ ವರ್ಗದಿಂದ ಸ್ವಲ್ಪ ಕಿರುಕುಳ ಸಂಭವಿಸಬಹುದು. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿರುವವರು ದೂರ ಸಂಚಾರದಲ್ಲಿ ಕಾರ್ಯಸಿದ್ಧಿಯನ್ನ ಕೈಗೊಳ್ಳುತ್ತೀರಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರಿಗೆ ಇಂದು ಹಳೆಯ ಮಿತ್ರರ ಆಗಮನದಿಂದ ಸಂತೋಷದ ವಾತಾವರಣ ಸುತ್ತಮುತ್ತಲೂ ಇರುತ್ತದೆ. ದಿನ ಸಂತೋಷದಿಂದ ಕಳೆಯುತ್ತದೆ. ಹೀಗಿವೆ ಆಯಾ ರಾಶಿಗಳ ಫಲಗಳು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.